ಎಂಕ್ ಒಂದು ನಮ್ಮ ಪದ್ಯ ಪನ್ನೊಂದಿತ್ತಿನ ಕೇಂದು ಯಾನವೇ ನೀನೆ ಪನ್ಪಿನಿ.
ಏಪ ಪನ್ಪಿನ ಪದ್ಯ ಒಂದು? ಏರ್ ಪನ್ಪಿನ ಪದ್ಯ? ಹ?
ಮರ್ಮಯ ಪನ್ಪಿನ ಪದ್ಯ.
ಏಪ ಮರ್ಮ ಏಪ ಪನ್ಪಿನ ಪನ್ಲೆ?
ಮರ್ಮಯಪ್ಪ ಪನ್ಪಿನ ತನ್ನ.
ತಮ್ಮನಗ ಬತ್ತಿನ ಆತ?
ತಮ್ಮನಗು ಬತ್ತಿನ ಆಯೆ ಮರ್ಮಯ ಪನ್ಪಿನ ಪದ್ಯವು.
ಸುರುಕು ಮಾಮಿನೆಲ್ಲ ಬತ್ತಿನ ಪಗ.
ಸುರುಕು ಮಾಮಿನೆಲ್ಲ ಬತ್ತಿನ ಪದ ಮರ್ಮಯ ಪನ್ಪಿನ ಪದ್ಯ.
ಏತು ಸಮಯ ಅವು ಈ ಪದ್ಯ ಗೊಂಜಿ?
ಒಂಜಿ 30 ವರ್ಷ ಆವು ಮಗ.
30 ವರ್ಷ ಇರೆ ಮದ್ಮೆ ಅದಾಯ್ಜ?
34.
ಬೊಕ?
ಒಂಜಿ 50 ಆವು.
ಐವಾವು ದೊಡ್ಡಪ್ಪನಗದದೆ.
50 ವರ್ಷ ಆವು ನೆಟ್ಟು. ಮಾಮಿ ಇಲ್ಲದ ತಮ್ಮನ ಬಾರಿ ಕಮ್ಮೆನ, ಒವ್ವಾರೆ ಕಮ್ಮೆನ, ಮಾಮಿ ಇಲ್ಲದ ತಮ್ಮನ ಬಾರಿ ಕಮ್ಮೆನ, ಮಲ್ದೇರು ಪಾಯಸ ತಿನಿರೆ ಎಂಕ ಉಬ್ಬೆಸ, ರಾತ್ರಿ ಇಡೀ ನಿದ್ರೆ ಬುರುಜಿ ಎನ್ನದು ಪಾಯಸ, ಮೆಲ್ಲ ಲಕ್ಕಿಯ ಅಟ್ಟಿಲ್ದ ಕೋಣೆ ಪೊಗ್ಗಿಯ, ಬಲಾಟಿ ತೀಚಿ ಪೆಕರಕು ಮಂಡೆ ಪಾಟಿಯ, ನಕ್ಕು ಗೌಜಿಡು ಕಾರು ಜಾರುಂಡು, ಪುಚನೆ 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 ಇಂದದ ಮಾಮಿ ಮಂಡದರ್ತೆರು, ಒವ್ವಾರೆ ಕಮ್ಮೆನ, ಒವ್ವಾರೆ ಕಮ್ಮೆನ, ಮಾಮಿ ಇಲ್ಲದ ತಮ್ಮನ ಬಾರಿ ಕಮ್ಮೆನ, ಮಲ್ದೇರು ಪಾಯಸ ತಿನೆರೆ ಎಂಕ ಉಬ್ಬೆಸ, ರಾತ್ರಿ ಇಡೀ ನಿದ್ರೆ ಬುರುಜು ಎನ್ನದ ಪಾಯಸ ಅಂಡಂದು.